ಪಿತ ಪುತ್ರ ಆತ್ಮನೇ ಸರ್ವ ಜಗತ್ ಪ್ರಭುವೇ, ಕೇಳು ನಮ್ಮ ಪ್ರಾರ್ಥನೆ, ದಯವುಳ್ಳ ಕರ್ತ.
ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ಪ್ರೀತಿಪೂರ್ವಕವಾದ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ, ಆದರೆ ಅವನು ಫರಿಸಾಯರಲ್ಲಿಯೂ ಸದ್ದುಕಾಯರಲ್ಲಿಯೂ ಅನೇಕರು ತನ್ನಿಂದ ಸ್ನಾನ ಮಾಡಿಸಿಕೊಳ್ಳುವುದಕ್ಕೆ ಬರುವುದನ್ನು ಕಂಡು ಅವರಿಗೆ, ಎಲೈ ಸರ್ಪಜಾತಿಯವರೇ, ಮುಂದೆ ಕಾಣಬರುವ ದೈವಕೋಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಿಮಗೆ ಉಪದೇಶ ಮಾಡಿದವರಾರು? ಈ ವಾಕ್ಯದಲ್ಲಿ ಫರಿಸಾಯರು ಮತ್ತು ಸದ್ದುಕಾಯರು ಯಥಾರ್ಥ ಹೃದಯವುಳ್ಳವರಾಗಿ ತನ್ನ ಬಳಿಗೆ ಸ್ನಾನ ಮಾಡಿಸಿಕೊಳ್ಳುವುದಕ್ಕಾಗಿ ಬರಲಿಲ್ಲವೆಂದು ತಿಳಿದ ಯೋಹಾನನು ಅವರನ್ನು ಸರ್ಪಜಾತಿಯವರೇ ಎಂದು ಗದರಿಸುವುದನ್ನು ನಾವು ಗಮನಿಸಬಹುದು. ಅವರಲ್ಲಿ ವಿಶೇಷವಾಗಿ ಸದ್ದುಕಾಯರು ಕಠಿಣ ಮನಸ್ಸುಳ್ಳವರು ಮತ್ತು ಧರ್ಮದ ಮೂಲ ತತ್ವಗಳನ್ನು ವಿರೋಧಿಸುವವರು ಆಗಿದ್ದರು. ಇಂದಿನ ಕಾಲದಲ್ಲಿಯೂ ನಿರೀಶ್ವರವಾದಿಗಳು ದೇವರಿಲ್ಲ ಎಂದು ಹೇಳಿ ಮನಸ್ಸನ್ನು ಕಠಿಣ ಮಾಡಿಕೊಳ್ಳುವವರಿಗೆ ದೇವರು ಎಚ್ಚರಿಸುತ್ತಾನೆ. ತಮ್ಮ ಕಠಿಣ ಮನಸ್ಸನ್ನು ಬದಲಾಯಿಸಿಕೊಂಡು ಸತ್ಯವನ್ನು ಅಂಗೀಕರಿಸಿ ಪಾಪ ಪರಿಹಾರವನ್ನು, ರಕ್ಷಣೆಯನ್ನು ಹೊಂದಿಕೊಳ್ಳಬೇಕೆಂಬುದು ದೇ ದೇವರು ಅವರನ್ನು ಕರೆಯುತ್ತಾನೆ. ಯಾಕೆಂದರೆ ದೇವರ ಮಗನಾದ ಯೇಸು ಕ್ರಿಸ್ತನು ಸಮಸ್ತ ಲೋಕದ ಪಾಪಗಳ ಪರಿಹಾರಕ್ಕೋಸ್ಕರ ತನ್ನನ್ನೇ ಒಪ್ಪಿಸಿಕೊಟ್ಟು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದು ಬಂದಿದ್ದಾನೆ. ಆತನಲ್ಲಿ ನೀವು ಕೂಡ ನಂಬಿಕೆ ಇಡುವುದರ ಮೂಲಕವಾಗಿ ಪಾಪ ಕ್ಷಮಾಪಣೆಯನ್ನು, ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕೆಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ.